ಬಡ್ಡಿ ಸೂರಪ್ಪ.
ಯಾವಲೇವ ನಮ್ಮ ಅಪ್ಪನ ಹೆಸರ್ಲಕ್ಕೂ ಅಮ್ಮ ಬಡ್ಸಿ ಮಗನ? ಯಾವನಿ? ಯಾಕಲೆ ನಮ್ಮ ಅಪ್ಪಗ ಹೆಸರು ಹಿಡ್ದು ಕಡಿತಿ? ಯಾಕ ಮೈಯಾಗ ತಿಂಡೆ ನಿಂದ?
ಯಾಕೆ ಗೋಣ ಹಿಂಗ್ಯಾಕಂತಿ?
ಮತ್ ನೀ ಹೆಸರು ಹಿಡ್ದು ಯಾಕೆ ಕರೀತಿ?
ಏನ?
ಏನ?
ಅಲ್ಲ, ನನ್ನ ಗಂಡಗ ಒಬ್ಬ ಹರ್ಷಿ ಮಗ ಅಂತಿ?
ಏ, ನಮ್ಮ ಅಪ್ಪಗೆ ಹೆಸರು ಹಿಡ್ದು ಕರ್ದಾನ್ರಿ ಅವ.
ಅದ ಅಲ್ದ ಮತ್ತ ತಿಂಡಿ ಐತಿ ಅಂತ ಕೇಳ್ತಿ?
ಇರ್ಲಿ ಬಿಡು, ಇರ್ಲಿ ಬಿಡು.
ಅಗದ ಮೂರ್ಗೇನಿಲ್ಲ ಇವ್ ಎಷ್ಟ್ ಮಾತಾಡ್ತಾನ ನೀನ್ ನೋಡ, ಸೊಳ್ಳೆ ಹೊಸಕ್ ಬಂದ್ ನೀನ್ ಕಾಲ ಹಾಕಿ ಹೊಸ್ಕೆ ಬರ್ತೀನಿ ನಿನ್ ಮಗನ.
ಏಯ್. ನಮ್ಮ ಅಪ್ಪಗ ಹೇಳ್ತೀನಿ.
ಏನ್ ಹೇಳ್ತೀನಿ ನಿಮ್ಮ ಅಪ್ಪಗ?
ಬಾ ಬಾ, ನಮ್ಮ ಅಪ್ಪಗ ಹೇಳ್ತೀನಿ.
ಎಟ್ಟ ಹಾಕಿದ್ರ ಮೂರ್ಗೇನಿಲ್ಲ.
ಏ, ಹೋಗ್ ಬಿಡು.
ಏ ಅಪ್ಪ!
ರೀ ನೋಡ್ರಿ ಅವನ.
ಏ ಅಪ್ಪ!
ಏ, ಯಾಕೆ ಬರ್ತೀರಿ?
ನೋಡ್ರಿ, ನಿಮ್ಗೆ ಹೆಂಗ್ ಬೇಕಲ್ಲ ಮಾತಾಡ್ತಾನ.
ಏ, ಕೇಳಪ್ಪ, ಯಾರು ಯಾವ ಮಗ ನೋಡಿ.
ಊರ್ತನ ಅಂತ ನಾ ಏನ್ ಮಾಡ್ಲಿ? ನನ್ ಗಂಡಗ ನನಗೆ ಯಾರು ಜೊಪ್ಪಾರ ಬಿಡುದಿಲ್ಲ.
ಯಪ್ಪ, ನನಗ್ ಬಡ್ದಾಳ ಆಕಿ.
ಕೈಯ
ಯಪ್ಪ,
ಏ, ಗಪ್ ಕುಂದ್ರು, ಹೋಗ್ಬಿಡ ಹೋಗಿದೆ.
ನಿಮ್ಗೆ ಅದೆಲ್ಲ ಗೊತ್ತಾಗ ಸುಮ್ಮನೆ.
ಆಕಿನ ಮಾಡ್ದ ಹುಡುಗ, ಆಕಿನ ಆಚೆ ಕಡೆ ಇದ್ದಾಕಿ.
ಯಾರೇ ನೀವು?
ಅಲ್ರಿ, ನಿಮ್ ಮಗ ಏನ ನನ್ ಗಂಡ ಹೆಂಗ್ ಬೇಕಾದಂಗ ಮಾತಾಡ್ತಾನ. ಮತ್ ತಿಂಡಿ ಅದ ಏನ್ ತಿಂಡಿ ಗಿಂಡಿ ಅಂತ ಕೇಳ್ತಾನ್ರಿ. ಯಾಕೆ ಎಟ್ ಇರ್ಬೇಕ ಅವಂಗ? ಹಾಗಾದ್ರ ಮೂರ್ಗೇನಿಲ್ಲ, ಚೋಟ್ ಮೆಣಸಿನ್ಕಾಯಿ ಚೋಟ್.
ನಿನ್ ಗಂಡಿಗೆ ನಮ್ಮ ಅಪ್ಪ ಏನ್ ಬೇಕಾದಾಗ ಮಾತಾಡ್ತಾನ.
ಏ, ಗಪ್ ಕುಂದ್ರು.
ಹೆಸರುಗೊಂಡ್ ಕೇಳಿದ್ರ ಏನ್ ನಿಮ್ಮಪ್ಪ ಪ್ರೈಮ್ ಮಿನಿಸ್ಟರ್ ಅನ?
ಏ, ಗಪ್ ಕುಂದ್ರು.
ಅಪ್ಪನ ಹುಡುಗ ನಿನಗ ಹೆಂಗ್ ಮಾತಾಡ್ತಾಳ ನೋಡ.
ಏ, ಅಲ್ಲ, ಗಪ್ ಕುಂದ್ರು. ನಮಸ್ಕಾರ ರೀ, ನಮಸ್ಕಾರ.
ಏ ನಮಸ್ಕಾರ ಓಯಪ್ಪ, ನಮಸ್ಕಾರ. ಯಾರು ನೀವು ಇಬ್ರು? ಯಾಕೆ ನನ್ನ ಮಗನಿಗೆ ಹೊಡೆದ್ರಿ?
ಹೇಳ, ಎದಕ್ ಬಂದ ಅಂತ ಹೇಳ ಮೊದಲ.
ಹೇಳ್ತಿದ್ರು ಕಾಕರ್ರಿ, ನಿಮ್ ಮಳೆ ಸಿದ್ದು ಅಂತಿಲ್ರ?
ಹಾ. ಚಿತ್ತು, ಚಿತ್ತು, ಹಾ ಚಿತ್ತು.
ಅವ್ರು ಕಳ್ಸ್ಯಾರ್ರಿ ನಮಗ.
ಅವ್ರು ಕಳ್ಸ್ಯಾರ? ಅವ 2 ತಿಂಗಳು ಮೊದಲೇ ಹೇಳಿದ್ದ ಬರ್ತಾರಂತೇಳಿ.
ಹಾ, ಅದೇ ರೀ, ಅವ್ರೇ ಕಳ್ಸ್ಯಾರ್ರಿ. ನಮ್ ಬರಾಕಾಗಿಲ್ರಿ, ಈಗ ಬಂದೀವ್ರಿ.
ಕಮ್ಮ ಈಗ ಅವ್ರು ಈಗ ಸಾಮಾನ್ಯ ಅದು ತಗೊಂಡ ಈಗ ಚಿಕ್ಕಡಿ ಮನ್ಯಾಗ ಏನದ ಕಳಿಸ್ ಬಾ ಬಿಟ್ಟು.
ಹೋಗ ಮಾರ್ರೆ, ನನ್ ಸಾಮಾನ ನನಗೆ ಎತ್ತೋಳು, ನಿನ್ ಮಂದಿ ಸಾಮಾನ್ಯ ಅಲ್ಲಿ ಎತ್ತ ನಾನು.
ಅವ್ರು ಎತ್ತಾರ, ಅವ್ರು ಎತ್ತಾರ, ತಮ್ಮ ಸಾಮಾನ್ಯ ತಾ ಎತ್ತಾರ. ಅವ್ರಿಗೆ ಬರೇ ಅಲ್ಲಿ ರೂಮಿಗೆ ಬಿಟ್ಟು ಬರ್ರಿ.
ಅಲ್ಲಿ
ಏ, ಹೋಗ್ತು ನೋಡಿ.
ಮಾಡ್ಬೇಕುಪ್ಪ, ಎಲ್ಲ ಕೆಲಸ ಮಾಡ್ಬೇಕು. ಬಂದವ್ರು ಅವ್ರು ನಮ್ಮ ಮನೆಗೆ ಅತಿಥಿಗಳು ಅವರು. ಆಚೆ ಕಡೆ ಇಡ್ರಿ, ಇಟ್ಟು ಅಲ್ಲೇ ಈಗ ಅಲ್ಲೇ
ಇಲ್ಲೇ ರೀ.
ಆತ ಹೇಳ್ರಿ ಕಾಕ.
ನಿಮ್ಮ ಮನೆ. ತಮ್ಮ ಅಂಕಾಸ ಇಲ್ಲಿ ಆರಾಮ್ ಮಾಡ್ರಿ.
ಹಾ ರೀ. ಹಾ ರೀ.
ನಾ ಒಂದರ ಹೇಳ್ಕೊಂಡು ಕೇಳ್ಕೊಂಡು ಏನದ ನಿಮಗ್ ಕೆಲಸ ಹೇಳ್ತೀನಿ.
ಹಾ, ಆಯ್ತಲ್ಲ.
ಇರ್ಲಿ, ಮತ್ತೆ ನಮ್ಮ ಹಳೆ ಮಾತ್ರ ಕಳ್ಸಾನ, ಮತ್ತೆ ಇರ್ಲಿ, ಜರ ಆರಾಮ್ ಮಾಡ್ರಿ.
ಹ್ಞೂ ರೀ, ನಿಮ್ ಸಿದ್ದು ರೀ. ಹ್ಞೂ,
ಈಗ ಏನ್ ಊಟ ಅದು ಮಾಡ್ಕೊಂಡ್ ಬಂದಿರಿಲ್ಲ?
ಊಟ ಮಾಡೀವ್ರಿ.
ಊಟ ಮಾಡಿರಲ್ಲ?
ಹಾ, ಮಾಡೀವಿ.
ಇಲ್ಲ ಅಂದ್ರೆ ಈಗ ನನ್ನ ಮಗನಿಗೆ ಹೇಳ್ತೀನಿ, ಎಲ್ಲ ತಂದ್ ತಂದ್ ಕೊಡ್ತಾನ, ಏನ್ ಚಿಂತೆ ಮಾಡ್ಬೇಡ್ರಿ.
ಹಾ ರೀ.
ನಾ ಏನು ತಂದ್ ಕೊಡಲ್ಲ.
ಏ, ಯಾಕೆ?
ಇಲ್ಲ ಇಲ್ಲ, ನಾ ಎಲ್ಲ ಹೇಳ್ತೀನಿ, ನೀವು ಹೋರಿ, ನೀವು ಹೋರಿ, ನಾ ಎಲ್ಲ ಹೇಳ್ತೀನಿ.
ಯಾಕ ನಿಮ್ ಮಗ ಇಲ್ಲಿ ಬರಕೇನ್ರಿ?
ಅದು ಏನ ಇದಾರ ಜಗಳ ಮಾಡ್ಕೊಂಡಾರಲ್ಲ, ಹಿಂಗಾಗಿ ಅವ್ರಿಗೆ ಹೆಣ್ಮಕ್ಳೇ ಅಂದ್ರೆ ಆಗ್ಬರಲ್ಲ ಅವನಿಗೆ.
ರೀ ಬರ್ರಿ ನೀವು.
ಹೋಗ.
ಇರ್ಲಿ ಇರ್ಲಿ ಇರ್ಲಿ, ನಾ ಎಲ್ಲ ಹೇಳ್ತೀನಿ.
ಮತ್ ಲಗ್ನ ಹೆಂಗ್ ಮಾಡ್ತಾನ್ರಿ ಮುಂದ?
ನೀ ಏನ್ ಕೇಳ್ತೀಯ ಲಗ್ನದ?
ಏ ಇರ್ಲಿ ಇರ್ಲಿ ಇರ್ಲಿ,
ಏ, ಏನ್ರಿ ಮ್ಯಾಗೆ ಬರ್ತಾನಲ್ಲ, ನಿಮ್ಮ ಲಗ್ನ ಮಾಡ್ಬೇಕಿಲ್ಲ?
ರೀ ಬರ್ರಿ ನೀವ್, ನಡ್ರಿ ನೀವ್ ಒಳಗ.
ಏ ಇರ್ಲಿ ಇರ್ಲಿ,
ಲಗ್ನ ಮಾಡ್ತಾನಲ್ಲ ಕೇಳೋರಿ.
ನಡೀರಿ ನೀವ್ ಒಳಗ.
ಮನಿ ಅತಿಥಿಗಳಾರ ಹಂಗ ಅಲ್ಲಕ್ ಹೋಗ್ಬೇಡ.
ಚೋಟ್ ಮೆಣಸಿನ್ಕಾಯಿ, ಚೋಟ್ ಮೆಣಸಿನ್ಕಾಯಿ.
ನಿನಗೂ ಏನ್ ಹೇಳಿನ ಹುಚ್ಚಪ್ಪ.
ಲೇ ಶಿರ್ಷ ಮಗನೇ, ಏ ಮಗನೇ ಶಿರ್ಷ ಬಾರೋ.
ಏನಪ್ಪ? ಏನು?
ಈಗ ನಂದು ಸ್ವಲ್ಪ ಕೆಲ್ಸ ಅದ, ನಾ ಹೋಗ್ಬರ್ತೀನಿ.
ಹ್ಮ್ ಹ್ಮ್
ಮನ್ಯಾಗ ಬೀಗರ್ ಬಂದಂಗ ಬಂದಾರ ಅವ್ರು.
ಹ್ಮ್ ಹ್ಮ್.
ನಿಮ್ಮ ಮಾವ ಕಳ್ಸ್ಯಾನ ಅಲ್ಲಿಂದ, ಅವ್ರಿಗೆ ಒಂಜರ ನೋಡ್ಕೋ.
ಏ ನೋಡ್ಕೋದಿಲ್ಲಪ್ಪ ನಾನು.
ಹಂಗ ಅನ್ಬೇಡ,
ಆ ಹೆಣ್ಮಗು ಸಿಕ್ ಸಿಕ್ಕಂಗ ಬೈಯುದು ಹೊಡೆದು ಮಾಡ್ತಾಳ, ನೋಡ್ಕೋದಿಲ್ಲಪ್ಪ.
ಸಂಭಾಷಿ ಮಾತಾಡುವಲ್ಲೇ, ಸಂಭಾಷಿ ಮಾತಾಡೋದಾರ.
ಏನ್ ಸಮಾಜ ಮಾತಾಡುದು? ಇನ್ನೊಂದ್ ಸ್ವಲ್ಪ ನೀರಿಕೊಂಡ್ ಕುತ್ತಿಚ್ಚಿ ಸಹಾಯ ಹೊಡ್ತಿದ್ಲಕ್ಕಿ.
ಏ ಅಕ್ಕ ಯವ್ವ ತಂಗಿ ಅಂತೇಳಿ ಏನ್ರಿ ಹಿಂಗ್ ಮಾತಾಡ್ಬೇಕು?
ಏ ನಾ ಮಾತಾಡುದಿಲ್ಲಪ್ಪ, ಆಯ್ತು ನೋಡ.
ಹಾ ಮಾತಾಡ್ನಿ, ಸಂಭಾಳ್ಸಿ ಮಾತಾಡು.
ಏ ಲೋಗೋ ಬರೇ.
ನಾ ಬರತನ ಒಂಜರ ಸಂಭಾಳ್ಸು.
ಏನು?
ಹೋಗೋಣ ಬರ್ತೀನಿ, ಇಲ್ಲೇ ಊರಾಗ ಹೋಗಿ ಬರ್ತೀನಿ ಒಂಜರ ಕೆಲ್ಸ.
ಅಕ್ಕಿ ನನಗೇನ್ರ ಅಂತಂದ್ರ ನಾ ಕಲಾಸ ಮಾಡ್ಬಿಡ ಮತ್ತ.
ಹಂಗ ಮಾಡ್ಲಕ್ ಹೋಗ್ಬೇಡ. ಈಗ ಒಂದ್ ಆಫರ್ ಬಂದದ, ನೀ ಸೋಮ್ ಸಂಭಾಳ್ಸಿ ಎಲ್ಲ, ನಾ ಬರ್ತೀನಿ. ಹಾ ಹಾ ಹೋಲ್ಯಾ?
ಆಯ್ತು ಹೋಗು. ಹ್ಮ್.
ಹಂಗ ಮಾಡೋದು ಗಟ್ಟಿಗಳು ಅದೆಲ್ಲ ಮನಿತನ ಬಂದವ. ಅದೇನೋ ಹೇಳ್ತಾರಲ್ಲ, ಕರೆಯದೆ ಬಂದ ಭಾಗ್ಯ ಅಂತೇಳಿ, ಆ ತರ ಆಗ್ಬಿಟ್ಟೈತಿ. ಸುಮ್ಮ ಹೊರಗೆ ಕಳ್ಸೋದಕ್ಕಿಂತ ಇಲ್ಲೇ ಇಟ್ಕೊಂಡ್ಬಿಡ್ಲಿ ಏನತ್ತೀನಿ ಕೇಳವ್ರಿಗೆ. ನಮ್ಮ ಹೊಲ್ದಾಗನು ನನ್ನ ಮಗ ದುಡ್ಯಾವಲ್ಲ, ಏನೋ ನೀರ್ ಬಿಡವಲ್ಲ, ಹೊಲ್ದಾಗ ಕಸ ಪಸ ತೆಗಿಲಕ್ಕ ಲೇಬರ್ ಆಳುಗಳು ಬಂದಿರ್ತಾವ, ಮುಂದೆ ನಿಂತು ನೋಡ್ಕೋಬೇಕು ಮಾಡ್ಕೋಬೇಕು. ಇಲ್ಲೇ ನನ್ನ ಬಲ್ಲೆ ಇಟ್ಕೊಂಡ್ರ ನಡೀತದ ಅದೆಲ್ಲ. ಸುಮ್ಮ ಹಳ್ಯಾಗ ಒಂದ್ ಮಾತು ಕೇಳಿ ಏನತ್ತೀನಿ ನೋಡಮ್, ಫೋನ್ ಮಾಡಿ. ಪಾಪ ಕಳ್ಸ್ಯಾನ ಅವನು, ಮತ್ತೆ ಹೆಂಗ್ ದುಡಿತಾವ ಹೆಂಗಿಲ್ಲೋ, ಯಾಕಡೆ ಮಾಡ್ತಾವ ಯಾಕಡೆ ನೋಡ್ತೀನಿ ಕೇಳ್ತೀನಿ. ಹಲೋ ಸಿದ್ದಣ್ಣ.
ಹಲೋ, ಹಾ ಹೇಳ ಮಾಮ.
ಏ ಯಾಕಪ್ಪ ಆರಾಮ?
ಏ ಆರಾಮ್, ನೀ ಆರಾಮಲ್ಲ?
ಹಾ ಅದೇ ನೀ ಕಳ್ಸಿದಲ್ಲೋಪ, ಅದೇನ ಗೌಂಡಿ ಕೆಲ್ಸ?
ಹಾ ಬನ್ನ ಬನ್ನ ನಮ್ ದೋಸ್ತ.
ಹಾ ನಿನ್ನ ದೋಸ್ತೆ ಅದೇನೋ ಗೌಂಡಿ ಕೆಲಸ ಮಾಡ್ತಾನಂತ ಕೇಳೋಣ. ಇಲ್ರಿ ಗೌಂಡಿ ಕೈಯಾಗ ಲೇಬರ್ ಮಾಡ್ತಾನಂತವ.
ಹೌದು ಹೌದು ಹೌದು, ಆ ಮಗ ಹಂಗೆ ಅದ ನಾವು.
ಇಲ್ಲ ಇರಲ್ಲಕ್ಕ, ಇಲ್ಲೇನು ಒಂದ್ ಜರ ಸಮಸ್ಯೆ ಹೆಂಗಪ್ಪ ಅಂದ್ರೆ, ಏ ಸಮಸ್ಯೆ ಅಂದ್ರ ಅಂತದಲ್ಲ, ಒಂದೇನ್
ಸಮಸ್ಯೆ ಏನ್ ಮಾವ ಹೇಳು. ಹಾ ಇಲ್ಲ ಏನ್ರಿ ಹಂಗೇನ್ರಿ ಇತ್ತ ಹೇಳು, ಮತ್ತೆ ಬೇರೆ ಕಡೆ ಹೋಗ್ಲಿಕ್ಕೆ ಕೇಳ್ತ ಅವನಿಗೆ.
ಏ ಹೇ ಹಂಗೇನಿಲ್ಲ, ನಾ ಹೇಳಿದ್ರೆ ಕೇಳೋ ಮರ, ನೀನು ಮುಂದೆ ಹೋಗ್ತಿಲ್ಲ.
ಹಾ ಹೇಳು ಹೇಳು.
ಸಮಾಧಾನ, ನಂದು ಆಪತ್ತ ನಾ ಹೇಳಕತ್ತೀನಿ, ನಿಂದೇನು ಹೇಳ್ತೀನಿ ನೋಡು.
ಇಲ್ಲ ಮಾಮ ಹಂಗೇನಿಲ್ಲ, ಹೇಳು.
ಆಯ್ತಾ, ಈಗ
ಏನಾಗ್ಯದ
ನನ್ನ ಬಲ್ಲಿ ಇಲ್ಲೇ ಹೊಲ್ದಾಗ ಕೆಲ್ಸ ಇತ್ತು, ಸುಮ್ ಇಲ್ಲೇ ಮಾಡ್ತಾರೋ ಏನ್ ಮಾಡ್ತಾರೋ ಅಂತೇಳಿ ಕೇಳ್ಬೇಕಾಗ್ಯದ.
ನಿನ್ ಬಲ್ಲಿ? ಕೇಳ ಕೇಳ ಏನೋನಿಗೆ.
ಹ್ಞೂ ಇಲ್ಲ ಇಲ್ಲೇ ಮತ್ತೇನಿಲ್ಲ, ಬರೇ ನೀರ್ ಬಿಡೋದು, ಒಂದ್ ಜರ ಕರೆಂಟ್ ಮೋಟರ್ ಬಟನ್ ಹೊಡೆಯೋದು, ನೀರ್ ಚಾಲು ಮಾಡೋದು, ಒಂದ್ ಜರ ಯಾವ 10-12 ಆಳುಗಳು ಬಂದಿರ್ತಾವ ನೋಡ್ಕೊಳ್ಳೋದು, ಕಸ ಪಸ ತೆಗ್ಸೋದು ಮಾಡೋದು, ಇದೇ ಮ್ಯಾಗಿಂದ ರೇಕ್ ದೇಕ್ ಮಾಡ್ಸೋದು.
ಹಾ ಹಾ ಹಾ
ಈಗ ಮನಿ ಮುಂದ 2-3 ಟ್ರ್ಯಾಕ್ಟರ್ ಅದಾವ, ಸಣ್ಣ ಟ್ರ್ಯಾಕ್ಟರ್ ಅದ, ದೊಡ್ಡ ಟ್ರ್ಯಾಕ್ಟರ್ ಅದ, ಒಟ್ಟು ಈಗ ಒಟ್ಟು ಬಾರ್ದನ ನಂಬಲ್ಲಿ ಅವ.
ಹಾ ಹೌದು ಹೌದು ಹೌದು.
ಜರ ಒಂದ್ ಟ್ರ್ಯಾಕ್ಟರ್ ಹೊಡೆದಪ್ಪ ಅಂದ್ರೆ ಇಲ್ಲೇ ನಮಗ ಕೆಲಸ ಕೊಡ್ತದ. ಅದಕ್ಕಲ್ಲೇ ಮತ್ತ ನೀ ಏನತ್ತಿ ಅಂತ ಹೇಳಿ.
ಏ ನಂದೇನಿಲ್ಲ ಮಾಮ, ನೀ ಒಂದ್ ಮಾತು ಕೇಳವನಿಗೆ, ಅವ ಅಂದ್ರೆ ಇಟ್ಕೊಂಡ್ಬಿಡು. ಇಲ್ಲ ನೀ ಕೇಳ್ತೆ ಕೇಳು, ಇದಕ್ಕೆ ನಾನ್ ಕೇಳಂದ್ರೆ ನಾ ಕೇಳ್ತೀನಿ.
ಇಲ್ಲ ಇಲ್ಲಿ ತನಕ ಕಳ್ಸಿ ನಾನೇ ಕೇಳ್ತೇನೆ ಬಿಡು, ಹಂಗೇನಿಲ್ಲ.
ಮತ್ತೆ ಹೆಂಗೋ ಅಲ್ಲಿದ್ರು ಬಂತ ಅಲ್ಲಿದ್ರು ಕೇಳಲ್ಲ.
ಇಲ್ಲೇ ಕೇಳ್ಕೊಳ, ಏನ್ ಹಂಗೆ ನಿನಗೇನ್ ಅಭ್ಯಂತರ ಇಲ್ಲಲ್ಲ?
ಹಾ ಕೇಳು. ಏ ನನ್ಗೆ ನಾವು
ಆಯ್ತು ಆಯ್ತು, ಆರಾಮದಿಲ್ಲಪ್ಪ?
ಆರಾಮ, ನೀ ಆರಾಮಲ್ಲ?
ಹಾ ಆರಾಮಪ್ಪ ಆರಾಮ.
ನಿನ್ ಮಗಳ ಹೆಂಗಮ್ಮ?
ಏ ಮಗಳು ಎಲ್ಲೋ, ಮಗಳು ಬಾಳ ದೂರ ಹೋಗ್ಯಾಳಕಿ.
ಹಾ, ಎಲ್ಲಿ ಕಳ್ಸಿ?
ಆಕಿಂದೇನ್ ಹೆಸರು ತೆಗಿಬೇಡ, ಸುಮ್ ಮಗ ಹಾನ ಇಲ್ಲೇ, ಮಗನ ಕಾಯಿಗಿರಲ್ಲ ಇವ್ರು. ಹಾ,
ಆಯ್ತ್ ಆಯ್ತ್ ಮಾವ, ನಿನ್ ಮಗಳ ಜೊತೆ ಆಮೇಲೆ ಮಾತಾಡ್ತೀನಿ ತಮ್ಮ, ಇಲ್ಲಿ.
ಆ ಕಡೆ ಆ ಕಡೆ ಫೋನ್ ಹಚ್ಚಿ ಮಾತಾಡ್ಕತ್ತೀರಿ, ನನ್ನ ಮುಂದೆ ಅವೇನು ಮಾತಾಡಕ್ ಹೋಗ್ಬೇಡ್ರಿ ನೀವು.
ಹಾ ಹಾ ಆಯ್ತ್ ಆಯ್ತು ಮಾವ, ಆಯ್ತು, ಬಾಯ್.
ಹಾ, ಎಲ್ಲ ಇವನ ಬಾಯ್ ಅತ್ತನಲ್ಲ ನನಗ.
ನೋಡ್, ಇದು ಈಗ ಪಂಚರ್ ಆಗ್ಬೇಕ? ಯಪ್ಪ, ಸೈಕಲ್ ಪಂಚರ್ ಆಗೈತ್ ನೋಡುದು.
ಪಂಚರ್ ಆಯ್ತಾ? ಏನು ಪಂಚರ್ ಮಾಡ್ದಿ ನೀನೇ?
ಅದ ಆಗೈತಿ.
ಹ್ಞೂ, ಮತ್ತೆ ಜಲ್ದಿ ಬಂದ್ರೆ ಏನ್ರ ಕೆಲಸ ಹಚ್ತಾನಪ್ಪ ಅಂತೇಳಿ. ಕೆಲಸ ಅಂದ್ರೆ ಮೈಗಳ ಮಾಡ್ತಲ್ಲೋ.
ನಾ ಏನ್ ಮಾಡೇನಪ್ಪ? ಸುದ್ ಮಾಡ್ಸ್ಕೊಂಬಪ್ಪ ಇದನ್ನ ಶನಿವಾರ ಸಂತ್ಯಾಗ.
ಹ್ಮ್, ಮತ್ತೇನ್ ಮಾಡಿ? ಪಂಚರ್ನು ನಾನೇ ತೆಗಸ್ಕೊಂಬರ್ಲೆ?
ಹ್ಮ್, ತಗೋ ಇಡಿ.
ಕೂತ್ ನೀ ತಿರ್ಗ್ಯಾಡವ, ಪಂಚರ್ ನಾ ತೆಗಸ್ಲ?
ಹಚ್ಚಲ್ಲಿ.
ನೀನೇ ಹತ್ತಪ್ಪ, ನೀನೇ ಹತ್ತು, ನಾನೇ ಹಚ್ಚಲಿ.
ಹಚ್ಚು ನೀನ. ಹಚ್ಚು.
ಸೈಕಲ್ ಒಂದ್ ದೊಡ್ಡದಾಗ್ಯದ ನಿನಗ.
ಅದ್ ಮನಿ ಬಿಟ್ಟು ಯಾವ ಹೋಗ್ತಾರ ಅವ್ರು?
ಹಂಗ ಅನ್ಬೇಡ ಒಲಿ, ಅವ್ರಿಗೆ ಇಲ್ಲೇ ಕೆಲ್ಸಕ್ಕೆ ಇಟ್ಕೋಬೇಕಂತ ಮಾಡಿನ.
ಏನ ಅವ್ರ ಇಲ್ಲಿ ಕೆಲ್ಸಕ್ಕೆ ಇಟ್ಕೋತ್ಯಾ?
ಹ್ಮ್,
ಯಪ್ಪ, ಒಂದ್ ಈ ಮನ್ಯಾಗ ಅವ್ರ ಇರ್ಬೇಕು, ಇಲ್ಲ ನಾ ಇರ್ಬೇಕು. ವಿಚಾರ ಮಾಡಿ ಮಾತಾಡ ಆತ್ ನೋಣ.
ನೀನು ಇರ್ಬೇಕು, ಅವರು ಇರ್ಬೇಕು.
ಹ್ಮ್
ಈಗ ಅಲ್ಲಿ ಕರೆಂಟ್ ಮೋಟ್ರಕ್ಕ ಬಟನ್ ಹೊಡೋರ್ ಬೇಕು, ಸನ್ಕಿ ತೊಗೊಂಡು ನೀರ್ ಬಿಡೋರ್ ಬೇಕು.
ಹ್ಮ್ ಹ್ಮ್
ಅದೆಲ್ಲ ನಿನ್ ಕೈಲಿ ನಿಂತ ಸುಮ್ಮ ಅವ್ರು ಕೂಡ ಈಗ ಮೇಂಟೆನೆನ್ಸ್ ಮಾಡು, ಇಲ್ಲೇ ಮೇಂಟೆನೆನ್ಸ್ ಮಾಡು.
ಆಯ್ತಾ?
ಒಂದ್ ಕೆಲಸ ಮಾಡಿ, ಈಗ ಇಲ್ಲೇ ಕುಂದರ್ಬೇಡ, ಸಾವ್ಕಾಸ್ ರಂಬೂಸಿ ಕರ್ಕೊಂಬ ಅವ್ರಿಗೆ.
ಹ್ಮ್ ಹ್ಮ್
ಅವ್ರ ನಮ್ಮ ಬಾ ಅಂದಾನ ಅಂತ ಹೇಳಿಕೆ ಅಟ್ಟೆ ರಂಬೂಸಿ ಕರ್ಕೊಂಬ.
ಏ ನಂಗ ಆಗುದಿಲ್ಲಪ್ಪ, ಆಗುದಿಲ್ಲ. ನಾ ಕರ್ಕೊಂಡ್ ಬರೋಣ, ಮತ್ತ ಅವ್ರ ಕೆಲ್ಸ ಮಾಡೋಣ ಇರಂಗಿಲ್ಲ ನೋಡ್, ಮತ್ತೆ ಅತ್ತವ್ರ ಹೋಗ್ಬಿಡೋಣ.
ಏನ್ ಹುಚ್ಚಿದು ಲೇ, ಈಗ ನಿನಗ್ ಹೊಡೆದಾರ ಇಲ್ಲ ಅವ್ರು?
ಹ್ಮ್
ಹೆಂಗಿರ್ಬೇಕು ಇವನು? ಅವನ ಸೌಕಾರ ಬಡ್ಡಿ ಬಸಪ್ಪನ ಮಗ ಅಂದ್ರೆ ಇವನು ಅವನ ಹಿಂಗ ಎದಿ ಉಬ್ಬಿಸಿ ಅವ್ರಿಗೆ ಗತ್ತು ತೋರಿಸಿ ದುಡಿಸ್ಕೋ ಅವ್ರಿಗೆ.
ದುಡಿಸ್ಕೊಂತೀನಪ್ಪ, ಕರ್ಕೊಂಡ್ ಬರ್ತೀನಿ ಅವ್ರನ್ನ.
ಹಾ, ಸಾವ್ಕಾಸ್ ಹೋಗು. ಏಯ್ ಸಾವ್ಕಾಸ್ ಹೋಗು, ಚಡ್ಡಿ ಉದ್ರಂಗದ ಮತ್ತ.
ಮನ್ಯಾಗೂ ಇಲ್ಲ, ಎಲ್ಲೋಗ್ಯಾರ ಏನೋ ಮರ, ಎಲ್ಲೋಗ್ಯಾರ ಇಲ್ಲ. ಏ ನಮ್ಮ ಹೊಲ್ದಾಗ ಎದಕ್ ಹೋಗಿ ಮರೇನಿ? ಬಾಜು ಹೊಲ್ದಾಗ ಹೋಗ್ಬೇಕು, ನಮ್ಮ ಹೊಲ ಎಲ್ಲ ಹೊಲ್ಸ್ ಮಾಡಿಲ್ಲ.
ಬಾಜು ಹೊಲ್ದಾಗ ಹೋಗ್ಬೇಕಾ? ಬಾತ್ರೂಮ್ ಕಟ್ಬೇಕು ಮತ್ತೆ ಹಂಗಿದ್ರ. ಹ್ಮ್.
ಇದು RMD ಏನ್ರಿ?
ಇಲ್ಲ, ಯಾಕೆ ಹಿಮಾಲ ಯಾಕೆ? ಯಾಕೆ ಯಾಕೆ ಬರೇ ನಿಮ್ಮ ಅಪ್ಪ ಏನು?
ಸ್ವಲ್ಪ ಹಾಕ್ತೀರಿ? ಏ ಬ್ಯಾಡ್ರಿ ಬ್ಯಾಡ್ರಿ,
ಹಾ, ಬ್ಯಾಡ್ರಿ. ಮತ್ತೆ ವಿಮಲ್ ಕೇಳ್ತೆ?
ಒಂದ್ ಸ್ವಲ್ಪ ರೀ, ಬಾಯ್ ಚುಟು ಚುಟೋಣ.
ನಿಮ್ಮ ಅಪ್ಪ ಹೇಳ್ತೀನಿ ಬಾಲೆ ನಾನು.
ಏ ಬ್ಯಾಡ್ರಿ,
ಮತ್ತೆ ಅದಕ್ಕೆ ಹೇಳತ್ತಿ?
ನೋಡ್ತೀನಿ ಟೇಸ್ಟ್.
ಏನ್ ನೋಡ್ತಿ ಜಸ್ಟ್?
ಅಡ್ಕಿ ಚೀಟ್ ಹಾಕೋತಿದ್ದೆ ರೀ.
ನಿಮ್ಮ ಅಪ್ಪ ಹೇಳ್ತೀನಿ ಬಾಲೆ.
ಅಲ್ರಿ, ಸ್ವಲ್ಪ ಇಷ್ಟು ದಿವ್ಸ ಅಡ್ಕಿ ಚೀಟ್ ಹಾಕೋತಿದ್ದೆ ರೀ, ಇದು ನೋಡ್ ಕಣ್ ಬಿತ್ತ, ಅದಕ್ಕೆ ಸ್ವಲ್ಪ ಹಾಕ್ರಿ.
ಹ್ಮ್.
ಏ ಸ್ವಲ್ಪ ಕೊಡು.
ನಿಮ್ಮ ಅಪ್ಪ ಹೇಳ್ತೀನಿ ನಡ್ಲೆ.
ನಮ್ಮ ಅಪ್ಪಗೆ ಹೇಳ್ತ ಹೇಳೋಗ.
ಹಾ.
ಈಗ ಏನ್ ಹೇಳ್ತಿ ಹೇಳೋಗ್, ನೀ ಹೇಳ್ತೀನಿ. ನಮ್ಮಲ್ಲ ಕೆಲಸ ಮಾಡ್ತಿರ್ತಿಲ್ಲ, ಅವಾಗ ಮಾಡ್ತೀನಿ.
ಹ್ಮ್,
ಹೋಗ್ ಹೋಗ.
ಆಯ್ತು ಬಾ, ನಿಮ್ಮ ಅಪ್ಪ ಹೇಳ್ತೀನಿ ಬಾಲೆ. ಬಾಳೆ ಅದು ಬಾಲೆ.
ಇದು ನಮ್ಮ ಅಪ್ಪ ಕರೆ ಆತ ನೋಡಿ, ನೀನ್ ಮಾಡಿಸ್ತೀನಿ ನೀನು.
ಹ್ಮ್. ಏನು?
ಅದಕ್ಕೆ ಹೋದ್ರ ಹೋದ್ರ ಅತ್ತಂಬ
ಬರ್ತೀನಿ ಬಿಡು ಲೇ, ಕೈ ಬಿಡು.
ಬಾ, ನಿಂದ ಐತಿ. ನೀನ್ ಎದ್ದು ಹೋದ್ರ ಎಲ್ಲದ ಬಾ ಅಂದ ನಮ್ಮಪ್ಪ ಕರೆ ಆತನ.
ಯಾಕ? ಬರ್ತೀನಿ ಹೋಗು.
ಬಾ ಜಲ್ದಿ.
ಬರ್ತೀನಿ ಹೋಗು ಕರ್ಕೊಂಡು.
ಅಪ್ಪ, ನಾವ್ ಅದನ್ನಲ್ಲ ಅಲ್ಲಿ ಅವ್ರ ಯಾರೋ ಕೆಲ್ಸಕ್ ಬಂದಾರಲ್ಲ, ನಾ ಬಂಗಾರದಂತ ಹುಡುಗ ಅದೀನಿಲ್ಲಪ್ಪ, ಹಿಮಾಲ್ ತಿಂತೇನಂತ ಬಾಳ ಹಾಕಕ್ ಬಂದಾನಪ್ಪ, ಓಡ್ ಬಂದಿನ ನೋಡ.
ಹಾ ಹೌದು ಹೌದು ಹೌದು. ಲೇ ವಿಮಲ್ ತಿತ್ತಿ, ಅದೇ ವಿಮಲ್ ತಿತ್ತಿ, ವಿಮಲ್ ತಿತ್ತಿ ಮಗನೇ.
ನಾ ತಿಂದಿಲ್ಲಪ್ಪ, ಅವ ಆಮೇಲೆ ಬ್ಯಾಗ್ ಹಾಕಕ್ ಬಂದಾನ
ಹ್ಮ್ ಅವ ನಿನಗ ಬಾಯಾಗ ಹಾಕಕ್ ಬಂದನ, ನೀ ತಿಂದಿ
ನೋಡ. ಇಲ್ಲ, ಚಲ್ಲಿ ಉಗುಳಿ ಓಡಿ ಬಂದಿನಿ.
ಚಲ್ಲಿ ಉಗುಳಿ ಅಂದ್ರೆ ತಿಂದೆ ಉಗುಳಿದಿ
ಇಲ್ಲಪ್ಪ, ಹಿಂಗ ಹಾಕ್ಯಾನಪ್ಪ, ಹಿಂಗ ತೆಗ್ದು ಹಿಂಗ ಬಿದ್ದೈತಿ.
ನೋಡಂಬ.
ಏನ್ ನೋಡಕ್ ಎಂತ ಮಗಸುಳ ಮಗದು ನೀ ಗೊತ್ತಾಗತ್ತಿಲ್ಲ ನಿನಗ? ಅವ ನನ್ಗೆ ತಿನ್ಸಾತಾನಂತ ಹೇಳಾಕ್ ಬಂದಿನಿ, ಉಗುಳಿ ಬಂದಿನಿ ನಾನು. ಅಂದ್ರ ತಿಂದಿಲ್ಲ ನಿನ್ ಮಗಾಗೆ ಗೊತ್ತಾಗಲ್ಲ ನಿನ್ಗ?
ಲೇ ಅಟ್ಯಾಕ್ ಚಿರಾಡ್ತಿ ಇವನು ನಾವು ಬರ್ಲಿ ಅವನಿಗೆ ಇವತ್ತಾದ ಮಗನಿಗೆ ಅವನಿಗೆ
ಮನಿನ ಬಿಡ್ಸಪ್ಪ, ಅವ್ನ್ ಬಿಡಾಕ್ ಹೋಗ್ಬನ್ನಿ.
ಕೆಲ್ಸಕ್ಕೆ ಇಟ್ಕೊಳಮ್ಮ ಲೇ
ಆ ಬಂದ್ರ ಹುಡ್ಗ ಅಲ್ಲಿ,
ರಂಬೂಸಿ ಕೆಲ್ಸಕ್ಕೆ ಇಟ್ಕೊಳಮ್ಮ ಅವಕ
ಅಲ್ಲಿ ಹುಡ್ಗ ಹೆಂಗ್ ಬರ್ತಾರ ನೋಡು.
ಬರ್ಲಾಗತ್ತಾನಿಲ್ಲ, ಹೇಳ ಬಂದಿಲ್ಲ ನೀ ಬಾ ಅಂತೇಳಿ ಇಬ್ಬರಿಗೆ.
ಹ್ಮ್ ಹ್ಮ್ ನೋಡ್, ಬರ್ಲಿಲ್ಲ ಅಂದ್ರ ಹುಡ್ಗ ಐತಿ ಬಂದ್ರ ನೋಡು.
ಬರ್ಲಿ ಬರ್ಲಿ ಬರ್ಲಿ, ನೀ ಸುಮ್ ಕುಂದ್ರ ಎಲ್ಲ ಸಂಭಾಳ್ಸ್ಕೋಬೇಕು ನೀ.
ಹ್ಮ್ ಹ್ಮ್
ನಿನ್ನ ಮೇಲೆ ಅದು ಒಟ್ಟು ನೀ ಎಲ್ಲರ ಕಸಕ್ ಪುಸುಕ್ ಮಾಡ್ದಿ ಅವ್ರು ಟುಸುಕತ್ತಾರ.
ಹ್ಮ್ ಹ್ಮ್
ಇಲ್ಲೇ ಇಟ್ಕೊಳಮ್ಮ ನಂಬಲ್ಲೇ, ಒಟ್ಟು ಕೆಲಸ ದುಡ್ಸಕತ್ತೀನಿ ಮುಂದೆ ನಿಂತು.
ಹ್ಞೂ, ಆಮೇಲೆ ಯಾರು ಅದ್ರ ಬರೀ ಇದನ್ನ ಮಾಡ್ತೇನೆ ಬರ್ತಾನ.
ನೀ ಹೇಳ ಬಂದಿಯಲ್ಲ ಒಲೆ, ಹೇಳ ಬಂದಿಲ್ಲ.
ನನ್ ತಲೆ ಆಫ್ ಮಾಡ್ಬಿಡಪ್ಪ ಅವ್ರ ಮೊದಲು.
ಆಯ್ತು.
ನಮಸ್ಕಾರ ರೀ ಕಾಕಾರ.
ಹಾ ಬಾರಪ್ಪ ಬಾ ಬಾ, ಈಚೆ ಕಡೆ ಬಾ, ಈಚೆ ಕಡೆ ಬಾ, ಬಾ ಕುಂದ್ರಾಗತ್ತೆ ಬಾ,
ಯಾಕ ಬಾ ಅಂತ ಹೇಳಿರ್ತಲ್ರಿ? ಹಾ ರೀ, ಯಾಕ ಬಾ ಅಂತ ಏನಂತಂದ್ರ
ಕುಂದ್ರವ ಅಮ್ಮ, ನೀನು ಕುಂದ್ರು.
ಆಯ್ತಾಳ್ರಿ.
ಕಾಕಾರ ಕೆಲಸ ಹೇಳಿದಲ್ರಿ, ಕೆಲಸ ಏನೈತ್ರಿ?
ಹಾ ಕೆಲಸ ಬಿಡು ಅಲೇ, ನನ್ನ ಮಗನಿಗೆ ವಿಮಲ್ ತಿನ್ನಸಾಕ್ ಹೋಗಿದ್ಯಾ ನೀ?
ಏ ಏ ಇಲ್ರಿಪ್ಪ, ಅವನೇ ಬೇರೆ ನನ್ನ ಬಲ್ಲಿ ಹಿಮಲ್ತಾ ಅಂತೇಳಿ.
ಓ ಏನೋ ಏನು ಮಾತಾಡತ್ತೀನಿ ನೀನು? ಯಪ್ಪ, ನಾನ್ ಕರ್ಯಾಕ್ ಹೊಂಟೀನಿ, ಆ ಕಡೆ ಹೊಲ್ದಾಗ ಹೋಗ್ಬೇಕಂತೇಳಿ ಹಿಂಗ್ ಕೈ ಹಿಡ್ದಾನಪ್ಪ, ಹಿಂಗ್ ಕೈ ಹಿಡ್ದು ಹಿಂಗ್ ಹಾಕಿ ಕಬ ಕಬ ತಿನ್ಸಾತಾನ, ಉಗುಳ್ಬಿಟ್ಟೇನ.
ಏ ಒದಿಲ್ಲ ಏನ ಮಗನ, ಯಾಕ ಸುಳ್ಳು ಹೇಳ್ತ್ಯಾ?
ನಿನ್ನ ಮ್ಯಾಲ ಭರೋಸೆ ತೋರು ನನಗ, ನಿನ್ನ ಮ್ಯಾಲ ಭರೋಸೆ ಅದ.
ಬರೋ ನಿನಗ
ಓ ಏನ್ ಬರ್ಸದ್ರಿ ನಿಮ್ಮ ಸುಳ್ಳು ಹೇಳ್ತಾನ ನಿನ್ ಮಗ?
ನೀನ ಸುಳ್ಳು ಹೇಳ್ತಿ ನೋಡು.
ಇವನೇ ಸುಳ್ಳು ಹೇಳತ್ತಾನ.
ನನಗೆ ಬೇಡನ್ರಿ ತಿನ್ನೋನಿಗೆ ಸ್ವಲ್ಪ ತಾ ಅಂತಾನ, ಎಡೆ ಕಾಳು ಹಾಕಂತಾನ ಮತ್ತ.
ಯಪ್ಪ, ನನ್ನ ಬರೋ ಜೊತೆ ನಿನಗ.
ಇಡೀ ಊರು ಒತ್ತಾಟ ಹೇಳಿದ್ರೆ ಬ್ಯಾರೆ, ನನ್ನ ಮಗನ ಮೇಲೆ ಆಟ ಭರೋಸೆ ಇಟ್ಟಿನ. ಸುಳ್ಳು ಹೇಳವಲ್ಲವ ನನ್ನ ಮಗ.
ಹ್ಮ್
ನಮ್ಮ ಅಪ್ಪನ ಏನಂತ ತಿಳಿದಿ? ಗಂಡ್ಸ ನಮ್ಮ ಅಪ್ಪ
ಲೇ ಗಣಸಿ ಅದೇನು ಬಿಡು, ಅದೇ ಹೋಲಿ, ಅದ್ಯಾಕ ಏನಾರ ಹೇಳೋ ಟೈಮ್ದಾಗ ಏನಾರ ಹೇಳ್ತಿರ್ಲಿ.
ಓ
ಹವಾ ಮೇಂಟೈನ್ ಮಾಡ್ತೀನಿ ತೋರ ಬರೇ.
ಓ ಏನ್ ಮಾತಾಡ್ತಾರ್ರಿ ನಿಮ್ ಮಗ?
ಇಲ್ಲ ಜರ
ಅಲ್ಲ, ನನ್ನ ಬಡಿ ಕೇಳಿ ನನಗೆ ಉಲ್ಟಾ ಕೇಳನ ಹಿಂಗ್ ಬಂದ್ ಹೇಳಿ ನಿಮ್ಮ ಅಪ್ಪ ಮುಂದ್ ಮತ್ತ
ಇಲ್ಲ ಅದು
ಏ ಹೇಳಿಲ್ಲ.
ಏ ಅಲ್ರಿ, ಕೈ ಮಾಡದಾರಲ್ಲ ನಿಮ್ಗ ಯಾಕ?
ಇಲ್ಲ ಏ
ಹಾಕ್ ಬಂದು.
ಏ ಇಲ್ಲ, ಗಿಡ ಕಡಿದೈತೆ ಅಂತ ಹೇಳತ್ತೀನಿ ಅವ್ರಿಗೆ.
ಏನ್ ಕಡಿದಿತ್ತು?
ಅದೇ ಯಪ್ಪ, ತೆಂಗಿನ ಗಿಡ ಕಡಿದೈತಿಲ್ಲ ಅದಕ್ಕೆ.
ಇಲ್ಲ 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 ಇಲ್ಲ
ಇಲ್ಲಿ ನೋಡ್ರಿ ಕಾಕಾರ, ಹಿಂಗ್ ಮಾಡ್ತಾನ ನನ್ ಗಂಡಗ. ಎಟ್ಟ ಚೋಟ್ ಮೆಣಸಿನ್ಕಾಯಿ
ಗಿಡ ಯಪ್ಪ ಹೇಳ.
ಇಲ್ಲ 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 ಇಲ್ಲ
ಅಲಾ ನಿನ್ನ ಅವ್ನ್ ಎಟ್ಟು ಯಪ್ಪ ಇದು.
ಇರ್ಲಿ ಇರ್ಲವ ಇರ್ಲಿ. ನನ್ನ ಮಗ ನೋಡಪ್ಪ, ವಿಮಲ ಅದು ಇದು ತಿನ್ನಿಸಿ ಈಗ ಅವನಿಗೆ ಸೂರಪ್ಪನ ಮಗ ಶಿರ್ಷ ಅಂತೇಳಿ ಹೆಸರಿಟ್ಟಿನ ಅವನಿಗೆ.
ಏನ್ ಸುರಾಪುರ ಮಾಡ್ರಿ, ಸುಡ್ಗಾಡ ಮಾಡ್ರಿ, ನಾವೇ ತಿನ್ಸ ಮರಿಗೆ ವಿಮಲ.
ಏನ್ ಈಗ ಏನು ತಿನ್ನಿಸ್ಲಕ್ಕ ಮಾಡ್ಲಕ್ ಹೋಗ್ಬೇಡ್ರಿ, ನೀವು ತಿನ್ಬೇಡ್ರಿ, ಶರೀರಕ್ಕೆ ಹಾನಿಕರ ಅದು, ಚಲೋ ಅಲ್ಲ. ಈಗ ಕೆಲಸ ಅಂತ ಹೇಳಿದಲ್ಲಪ್ಪ ನೀ.
ಹಾ, ಅದ್ ಏನೈತ್ರಿ?
ಹಾ, ಕೆಲಸ ಮತ್ತೇನು ಬೇರೆ ಏನಾರ ಮಾಡ್ತೇನಿ?
ಬೇರೆ ಏನ್ರಿ, ನಾ ಅದೇ ರೀ ಮಾಲೀಕರ ಕೆಲಸ ರೀ.
ಕಾಕಾರ, ನೀವ್ ಏನ್ ಬೇಕಾದ್ ಕೆಲ್ಸ ಕೊಡ್ರಿ, ಎಲ್ಲಾ ಕೆಲ್ಸ ಮಾಡ್ತಾನ್ರಿ ಅವ.
ಹಾ
ಬರೀ ಶಗಣಿ ಶಗಣಿ ಬಡಿ ಅಂದ್ರೆ ಶಗಣಿನೂ ಬಡಿತಾನ.
ಹಾ ಏ ಅಂತದೇನಿಲ್ಲ
ನಮ್ಮ ಮನಿ ವರ್ಷದ, ನಮ್ಮ ಮನಿ
ಹಾ, ಅದ್ನು ಮಾಡ್ತಾನ್ರಿ.
ಈಗ ನೋಡಪ್ಪ, ಕೆಲಸ ಕೆಲಸ ಹತ್ತಿದ್ದಿ, ಒಂದ್ ಕೆಲಸ ನೋಡೀನಿ.
ವರ್ಷದ.
ಏ ನೋಡ್ರಿ.
ಚಲೋ, ಹಾ ಚಲೋ ಚಲೋ ಕೆಲಸದ,
ಹಾ ರೀ. ಹೌದ್ರಿ, ಎಲ್ಲದ್ರಿ?
ನೀ ಮಾಡ್ತೀನಂತ ಹೇಳಿ ಗಟ್ಟಿ ಮನಸ್ಸು ಮಾಡಿದ್ರೆ ಕೆಲ್ಸ ಮಾತ್ರ ಭಾರಿ ಅದ.
ಏ ಮಾಡ್ತೀನಿ ರೀ, ಕೆಲಸ ಮಾಡಕ್ ಬಂದೀನಿ ಊರ್ ಬಿಟ್ನಾ.
ಹಾ ನೋಡಪ್ಪ, ಆ ಕಡೆ ಈ ಕಡೆ ಕೆಲಸ ಮಾಡೋದು ಬೇಡ.
ಹಾ ಮತ್ತ
ಒಂದಿನ ಹತ್ತದ, ಒಂದಿನ ಹತ್ತಲ್ಲ. ಸುಮ್ಮನೆ ಈಗ ಮನಿ ಸಂಸಾರ ನಡೆಯಲ್ಲ. ಪಾಪ ಜೋಡಿ ಬಂದಿರಿ ಇಬ್ರು. ಈಗ ನಿನಗೊಂದು ಕೆಲಸ ಹೇಳ್ತೀನಿ, ಇಲ್ಲೇ 50 ಎಕರೆ ಹೊಲ ಅದ ನಂದು, ನನ್ನ ಹೊಲದಾಗೆ ಕೆಲಸ ಮಾಡು.
ಹೌದ್ರಾ?
ಇದ್ದಿದ್ದು ಬಿದ್ದಿದ್ದು ರೇಕ್ ದೇಕ್ ಮಾಡ್ಕೊಂಡು ಹೋಗೋದು.
ಹಾ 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 ಹೌದ್ರಿ.
ಯಾಕಂದ್ರೆ ಹಳೆ ಕಳ್ಸ್ಯಾನ ನಿನಗ, ನೀನು ನನಗ ಹಳೆ ಇದ್ದಂಗೆ. ನೀ ಏನಿಲ್ಲಿ ಹೆಂಡಿ ಬಳ್ಕೋತ ನಿಂದ್ರಬೇಡ.
ಹಾ ರೀ.
ಈಗ ಟ್ರ್ಯಾಕ್ಟರ್ ಅದ, ಒಟ್ಟು ನೇಗಿಲಿ ಕುಂಟಿ ಮಡಿಕಿ, ಈಗ ಬೋರ್ ಅದ, ಬರೇ ಬಟ್ಟೆ ನೋಡೋದು, ಸನ್ಕಿ ತೊಗೊಂಡ್ ನಿಂದ್ರದು, ಲೈಟ್ ಹೋದು ಟ್ರ್ಯಾಕ್ಟರ್ ತೊಳೋದು, ಒಂಜರ ಆ ಕಡೆ ಈ ಕಡೆ ಏನು ಗಳ್ಯಾ ಕುಂಟಿ ಇರ್ತಾವ ಮಾಡ್ಕೊಂಡು ಹೋಗೋದು.
ಹಂಗಂತ್ರಿ?
ಹಾ, ಏನ್ ಚಿಂತೆ ಮಾಡ್ಬೇಡ ನೀ, ಇರ್ಲಾಕ್ ಮನಿ ಅದ, ಎಲ್ಲ ಟೇಕ ವ್ಯವಸ್ಥೆ ಎಲ್ಲ ಅದ. ಇಬ್ರು ಜೋಡಿಲೆ ಬಂದಿರಿ, ನಿನಗೂ ಕೆಲ್ಸ ಆಗ್ತದ. ಈಗ ಮನ್ಯಾಗ ನೀನ್ ಹೆಂಡ್ತಿನೂ ಅದಾಳ, ಒಂದಿಟ್ಟು ಈಗ ಹಸು ಅದ, ಒಂದಿಟ್ಟು ಎಮ್ಮೆ ಅದ, ಅವಕ್ ಒಂಜರ ಈಗ ಇಂದ ಒಂಜರ ಹೆಂಡಿ ಬಂಡಿ ಬೆಳೆದು ಮಾಡಿ ಒಂದ್ ಸ್ವಲ್ಪ ಹಾಲ್ ಗೀಲ್ ಕರೆದ್ರಪ್ಪ ಮುಗಿದೋಯ್ತು.
ಇಲ್ರಿ ಕಾಕಾರ, ನಂದೇನೋ ಓಕೆ ರೀ.
ಹ ಹ
ನನ್ನ ಹೆಂಡತಿ ಹೆಂಡಿ ಬೀಳ್ತಲ್ರಿ, ಕೇಳ್ಬೇಕಾತ್ರಿ.
ಏ ಕೈಲಿ ಯಾಕೆ ಬೆಳಿತಾವ ಮರ, ಸನಿಕೆದು ಇರ್ತಾವ ಇಲ್ಲಿ. ಈಗಿನ ಕಾಲದಾಗ ಯಾರು ಕೈಲಿ ಬೆಳಿತಾರ?
ಅದೇ ಕೇಳ್ಬೇಕಾತ್ರಿ.
ಒಂದಿಟ್ಟು ಸನಿಕಿಲೆ ತಗೊಂಡು ಬುಟ್ಟ್ಯಾಗ ಹಾಕದ, ಬುಟ್ಟ್ಯಾಗ ಹಾಕಿ ಅನ್ನೋರ್ದಾಗ ಹೋಗಿ ತಿಪ್ಪಿಗೆ ಚೆಲ್ಲೋದು, ತಿಪ್ಪಿಗೆ ಚೆಲ್ಲಿ ಅನ್ನೋರ್ದಾಗ ಒಂಜರ ಈಗ ಎಮ್ಮಿ ಮ್ಯಾಲ ಒಂದ್ ಸ್ವಲ್ಪ ಒಂದ್ ಚರಿಗೆ ನೀರ್ ಉಗ್ಗದ, ಅದಿಟ್ಟು ಹಾಲು ಹಿಂಡದು.
ಆಕಿ ಒಂದ್ ಮಾತ್. ಓ ಕಾಕಾರ, ಹಿಂಡದ್ ಬಂದಿಲ್ರಿ.
ಹ್ಮ್
ಆಕಿ ಹಿಂಡಾಕಿ ದುರಸ್ತಿರ್ಬೇಕಲ್ರಿ, ಆಕಿ ಕೇಳ್ಬೇಕ್ರಿ.
ಅದ ಅವನು
ಹ್ಮ್, ಕೇಳಿ ನೋಡಮ್ಮ, ಅಲ್ಲೇ ಆಳ್ರಿ ಬಾಜು.
ಯಾಕವ ಏನತ್ತೀರಿ ಇದ್ರ ಅಭಿಪ್ರಾಯ ಹೇಳ್ರಿ ಜರ. ಯಾಕಂದ್ರೆ ನಿಮ್ಮ ಗಂಡಗ ಒಪ್ಷನ್ ಎಲ್ಲಾ ಕೆಲ್ಸ ಮಾಡ್ತಾನವ.
ಅದೇ ರೀ, ಅವ್ ಹೆಂಡಿ ಕೆಲ್ಸ ಬಳ್ಯಾಕ ಹಾಲಿಂದ ಕಚ್ರಿ ಮಾಡ್ತಾನೆ ಎಲ್ಲಾ ಕೆಲ್ಸ ಅವ.
ಮತ್ ನೀ ಏನ್ ಮಾಡ್ತಿ?
ನಾನ ಅವಾಗ ರೊಟ್ಟಿ ಬರ್ ಹಾಕ್ತೀನಿ.
ಆ ರೊಟ್ಟಿ ಹೊಡ್ದಾಡ್ ಸಾಧನೆ ಮಾಡ್ತಿ.
ಹೌದ್, ಮತ್ತ ಅದೇ ಮಾಡಕ ಬಂದನಿ ಇಲ್ಲಿ.
ಆಟ ಮಾಡ್ತಿ.
ನನ್ನ ಗಂಡಗ ಕೂಳ್ ಮಾಡ ಹಾಕ್ಬೇಕು ಬೇಡ.
ಏ
ಸಗಣಿ ಬೆಳ್ಯಾಕ ಹಂಗ
ಏ ಏ
ಕಾಕಾರ, ನಿಮ್ ಮಗನೇ ಕೊಡ್ಸ್ರಿ, ಇದ್ಲಿ
ಮಾಡ್ತಿ ಹಿಂಗ ಆತಂತ.
ನೀ ಹುಬ್ಬಳ್ಳಿ
ಕೆಲಸ ಬಿಡ್ತಾನವ.
ಬೆಳಿ.
ಏ ಸೋಮ ಕುಂದ್ರು ಶಿರ್ಷ, ಸುಮ್ಮ ಕುಂದ್ರು ಅಲ್ಲೇ, ಸೋಮವಾರ ಕುಂದ್ರು ಅಲ್ಲೇ.
ಹೇ ಮೊದಲ ಕಾಕಾರ ನಿಮ್ ಮಗಗ ಚಂದ ಹೆಣ್ಮಕ್ಳ ಜೋಡಿ ಹೆಂಗ್ ಮಾತಾಡ್ಬೇಕ ಕಲ್ಸ್ಕೊಡ್ರಿ ಮೊದಲ.
ಇಲ್ಲ ಈಗ ಏ ಯವ್ವ, ಈಗ
ಮೊದಲ್ ನೀ ಯವ್ವ.
ಹಾ, ಒತ್ತಟ ಕದಿ ಚೋಟ್ ಮೆಣಸಿನ್ಕಾಯಿ ಹೇಳ್ರಿ.
ಈಗ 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 ಇಲ್ಲಿ ಕೇಳ್ರಿ, ನನ್ನ ಮಾತರೆ ಕೇಳ್ರಿ. ಪಾಪ ಏ ತಾಯಿ ಇಲ್ಲಾರ್ದ ಮಗ ಅನ್ನ ಹಡ್ಯಾನ ತಾಯಿ ಸತ್ತೋಗ್ಯಾಳ, ಅದಕ್ಕ ಅಟ್ಟೆ ಸಾಕಿನ.
ಯಪ್ಪ, ಅವನು ಅನಿಸ್ಬೇಡ.
ಹೌದೇನ್ರಿ ಕಾಕಾರ, ನನ್ ಕೈಯಿಂದಂತಿ ಹೆಂಡಿ ಕಸ ಎಲ್ಲ ಬಳಕ್ ಆಗಂಗಿಲ್ರಿ. ಎಲ್ಲ ಅವ್ರಿಗೆ ಹಚ್ರಿ.
ನನಗೆ ಹಚ್ಚ ಎಲ್ಲ ಕೆಲ್ಸ. ಓ ಕೇಳ್ರಿ ಕಾಕಾರ, ಕೇಳ್ರಿ ಇನ್ನೊಂದ್ಸಲ.
ಏನವಾ ಮಾಡ್ತಿಲ್ಲ ಕೆಲಸ?
ಏ ಆಗಲ್ರಿ ಕಾಕಾರ, ನಮ್ಮ ಅಪ್ಪನ ಮನ್ಯಾಗ ನಾ ಒಂದ್ ಕಸ ಗುದ್ಸಿಲ್ಲ ಅಂತವ್ರಿಗೆ ಇಲ್ಲಿ ಹೆಂಡಿ ಕಸ ಎತ್ಬೇಕಾ? ನಾ ಆಗಲ್ರಿ, ನಾ ಹೋಕೆ ನೋಡ್ರಿ ಮತ್ತ.
ಹೊಕ್ಕಿದ್ರ ಹೋಗು, ನಿನ್ಗ್ಯಾರ ಬಾ ಅಂದಾರಿಲ್ಲ. ನೋಡಿ ಯಪ್ಪ ಕಳ್ಸಕ್ಕಿನ.
ಏ ಶಿರ್ಷ, ಸೋಮ ಕುಂದ್ರು ಯಾಕೆ ಚಿರಾಡ್ತಿ ಲೇ? ರಂಬೂಸಿ ಕೆಲಸ ಮಾಡ್ಕೊಂಬ ಸುಮ್ಮನೆ ಕುಂದ್ರು ಲೇ.
ನೀನ ರಮಸೋ ಮಾರ್ಯ, ಒಟ್ ನನ್ ಮಾತೆ ಕೇಳುದಿಲ್ಲ, ನಿಂಗೆ ಹೆಂಗ್ ಕೇಳ್ತೈತೆ ಹಂಗ್ ಮಾಡೋದು.
ಲೇ ಲೇ ಏ ಹಿಂಗ್ ಮಾಡ್ತಾ ನೋಡಪ್ಪ ನನ್ನ ಮಗ. ಅದಕ್ಕಲೆ ನಿಮ್ಗೆ ಹೇಳ್ದೆ, ಸುಮ್ಮ ಇಲ್ಲೇ ಕೆಲಸ ಮಾಡ್ರು, ಚಲೋ ಕೆಲ್ಸದ. ಯವ್ವ ಹೇಳಿದಷ್ಟು ಕೇಳ್ರಿ.
ಇಲ್ರಿ ಕಾಕಾರ.
ಯಾಕೀಗ ಆ ಮನಿ ನೋಡವ, ಅದಿಟ್ಟು ಹಾಲ್ ಕರೆದಿರ್ತ, ಮತ್ತೇನ್ ಹೆಚ್ಚಿಗೆ ಇರಲ್ಲ. 1,30,000 ರೂಪಾಯಿ ಹೋದ್ ಸಲ ಕೊಡ್ತಿದ್ದೆ, ಈ ಸಲ ನಿಮಗ 1.5 ಲಕ್ಷ ರೂಪಾಯಿ ಕೊಡ್ತೀನಿ.
ಕಾಕಾರ ನೀವ್ ಎಷ್ಟರ ಕೇಳ್ರಿ ರೀ, ನಾ ನಿಮ್ಗೆ ಏನ್ ಹೇಳಿದ್ದೆ ಹೇಳ್ರಿ?
ಆಯ್ತು ತಗೋ ನಾ ಈಗ ರೀ
ತಮ್ಮ, 1.5 ಲಕ್ಷ ಪಗಾರ ಕೊಡ್ತೀನೋ ವರ್ಷಿಗೆ, ಇನ್ನೂ ತನ ಯಾರಿಗ್ ಕೊಟ್ಟಿಲ್ಲ.
ಅಲ್ರಿ ಆಕಿ ವಲ್ಲ ಅಂತ ಮತ್ತೆ ಹೆಂಗ್ ಮಾಡ್ಬೇಕು
ಅದೇ ರೀ, ನಂಗ್ ಮಾಡಕ್ ಆಗಲ್ಲ.
ಹೇಳಿ ರಂಬೂಸು, ಹೇಳಿ ರಂಬೂಸು.
ಸರ? ನೀವು ಕಾಕಾರ ಸುಮ್ ಕುಂದ್ರಿ, ನಾ ಒಂದ್ ಮಿನಿಟ್ ಹೇಳ್ತೀನಿ. ಈಗ ಒಂದು ವರ್ಷ 1,50,000 ಅಂತ ಒಂದ್ ತೊಲಿ ಬಂಗಾರ ತಗೋತಿ.
ನಾ ಏನ್ ಮಾಡ್ಲಿ ಅದಕ್ಕ? ಬಂಗಾರ ಕೊಡಿಸ್ತೀರಿ?
ಹ್ಞೂ, ಮತ್ತ ಅದು ಮ್ಯಾಗಿಂದ 1 ಲಕ್ಷ ಬಂಗಾರ ತಗೋತಿ, 50,000 ನಮಗೆ ಆತಾವ.
ಹೌದಾ? ಹಂಗಂದ್ರ ನಂಗ್ ಬಂಗಾರ ತಾಳಿ ಮಾಡಿಸ್ತೀರಿ?
ಎಲ್ಲ 1 ಲಕ್ಷ ತೊಗೊಂಡ್ಬಿಡು ನೀನೇ, ಐತಿಲ್ಲ ಮಾಡ್ತಿಲ್ಲ.
ಹೌದಾ? ಆದ್ರೂ ರೀ ನಾ ಕೆಲ್ಸ ಮಾಡ್ಬೇಕ?
ಮತ್ತೆ ಹಾಲು ಕರಿಬೇಕು, ಹೆಂಡಿ ಬೆಳಿಬೇಕು ಮತ್ತ ಅಂದ್ರ ಇಲ್ಲ.
ಕಿವ್ಯಾನು ಕಿವ್ಯಾನು ಎಲ್ಲ ಬಂಗಾರ ಕೊಡಿಸ್ಬೇಕು ನೋಡ್ರಿ ನಂಗ.
ಹ್ಞೂ ಏತು ತಗೋರಿ.
ಹೌದಾ?
ಹ್ಞೂ ಹೇಳಿ, ಹ್ಞೂ ಅಂತ ಹೇಳಿ.
ಅಲ್ರಿ ಅದ ಆದ್ರೂ ನಾ ಕೆಲ್ಸ ಮಾಡುದ್ರಿ.
ಆಯ್ತು ಬಿಡು, ಬಂಗಾರ ಬೇಡ ಅಂದ್ ಬಿಡು.
ಹಾ ಇಲ್ಲ ಇಲ್ಲ ತಗೋರಿ, ಮಾಡ್ತೇನೆ ತಗೋರಿ.
ಹಾ ಕಾಕರ ಆಯ್ತು ತಗೋರಿ, 1,50,000 ಕೊಡ್ರಿ.
ಹಾ ಹಾ,
ಈಗ 1 ಲಕ್ಷ ಕೊಡ್ರಿ ಕೈಯಾಗ, ಉಳ್ಕಿದ ಆಮೇಲೆ ಕೊಡಾಕತ್ತೀರಿ.
ಈಗ ಸಡನ್ಲಿ 1 ಲಕ್ಷ ರೂಪಾಯಿ
ಮತ್ತೆ ಹ್ಞೂ ಕೊಡ್ಬೇಕ್ರಿ. ಮತ್ತೆ ಈಗ
ಕೆಲಸರೇ ಚಾಲು ಮಾಡ್ರು.
ಚಾಲೂ ಮಾಡ್ತೀರಿ ನಾಳೆಯಿಂದ. ನೀವು ರೊಕ್ಕ ಕೊಟ್ರ ಸ್ವಲ್ಪ ಆಕಿಗೆ ರೊಕ್ಕ ಬೇಕಂತ್ರಿ ಅದಕ್ಕಲ್ಲ ಮತ್ತೆ.
ಏ ತಮ್ಮ, ರೊಕ್ಕ ಕೊಡ್ತೀನಿ, ಎಲ್ಲಿ ಓಡೋತೀನಿ ಅನ್ನ.
ಓ ಕಾಕರ, ಹೇಳಿ ಮಾಡಿ ಒಪ್ಸಿನಿ, ರೊಕ್ಕ ಕೊಟ್ರೆ ಆಕಿ ಬರ್ತಾಳ, ಇಲ್ಲ ಅಂದ್ರೆ ನಾನು ಗೌಂಡಿ ಕೆಲಸ ಹುಡ್ಕಾಡ್ರಿ ಹೋಗ್ತೀನಿ ನಾ.
ಏ ಹಂಗ ಮಾಡ್ಬೇಡ. ಈಗ ರೊಕ್ಕನು ತೋ, ಒಂದ್ ಕಟ್ಟ ಗೋಧಿ ಕೊಡ್ತೀನಿ, ಒಂದ್ ಕೊಟ್ಟ ಅಕ್ಕಿನೂ ಕೊಡ್ತೀನಿ, ಈಗ ರೊಟ್ಟಿ ಮಾಡ್ಕೊಂಡ್ ತಿನ್ಲಾಕ ಒಂದ್ ಕಟ್ಟ ಜ್ವಾಳನು ಕೊಡ್ತೀನಿ. ಏನ್ ಚಿಂತೆ ಮಾಡ್ಬೇಡ ನೀ.
ಆಯ್ತ್ರಿ, ಎಲ್ಲಾ ಕೊಡಾಕತ್ರಿ, ಮೊದಲು ರೊಕ್ಕ ಕೊಡ್ರಿ, ಇಲ್ಲಾಂದ್ರ ಆಕಿ ಮಾಡಲ್ರಿ ನಿಮ್ಮ. ನಾ ಹೆಂಗೋ ಹೇಳಿ ಒಪ್ಸಿನ ನೀವು.
ಏ, ರೊಕ್ಕ ನೀ ಯಾಕ ರೊಕ್ಕ ರೊಕ್ಕ ಯಾಕ ಬಡ್ಕೊಳಕತ್ತಿದಿ?
ಹ್ಞೂ ಮತ್ತ ಆಕಿ ಒಪ್ಸಿನ್ರಿ, ನಾ ಸುಮ್ಮ ಅದನ್ರಿ.
ಮಾಡ್ಕೊಳಕ್ ಹೋಗ್ಬೇಡ್ರಿ.
ಹ್ಮ್
ರೊಕ್ಕ ಇದ್ದಿದ್ದು ಸುಮ್ಮನೆ ಖರ್ಚು ಪರ್ಚು ಮಾಡ್ಕೋಬೇಡ್ರಿ. ಏನೇ ಮಿರ್ಚಿ ಖಾರ ಪುಡಿ ಕಡಿಮೆ ಬಿದ್ರು ನಾನು ಕೇಳ್ರಿ, ಆಯ್ತಾ?
ಏ ಕೇಳ್ತೀರಿ ನಾ. ಹಾಂ ರೀ, ಕೇಳ್ತಿ ತೋರಿ.
ಈಗ 1 ಲಕ್ಷ ರೂಪಾಯಿ ಯಾವ ಇಟ್ಕೋ, ಸಂಭಾಳಿಸಿಡು.
ಹಾಂ ರೀ, ಎಲ್ಲ ಕರೆಕ್ಟ್ ಅವಲ್ರಿ?
ಕರೆಕ್ಟ್ ಅವ. ನೀ ಈಗ ಮನ್ಯಾಗ ಕೂತ್ 2,000 ಅಟ್ಯಾವ, ಏನ್ ಚಿಂತೆ ಮಾಡ್ಬೇಡ.
ಹಾಂ ಹಾಂ ರೀ, ಮನ್ಯಾಗ ಕೂತ್ ಎಣಿಸ್ತೀನಿ ತೋರಿ ನಾ.
ಹಾ ಆಯ್ತು,
ರೀ ಅದ್ರಿ ತತ್ತಿ ಸಾರ್ ಮಾಡೇನ್ರಿ, ಊಟ ಮಾಡೋಣ್ರಿ?
ಹಾಂ ಹಾಂ ಬರ್ತೀನಿ ಈಗ.
ಹಾ ಆಯ್ತಾಯ್ತ್ರಿ.
ಏ ಏ ಎಣಸ್ಬೇಕು ಅವು.
ಹಾ ಆಯ್ತಾಯ್ತು ತಗೋರಿ.
ಹ್ಞೂ ಹಿಂಗಾದ್ ನೋಡ್ರಿ.
ಇರ್ಲಿ, ಈ ಪ್ರೀತಿ ಪ್ರೇಮ ಇರಬೇಕು ಗಂಡ ಹೆಂಡತಿ ನಡ್ಬರ್ಕ.
ಹ್ಞೂ ಆಯ್ತು ನಡ್ರಿ ನಾ.
ಹಾ, ಏನ್ ಟೆನ್ಷನ್ ತಗೋಬೇಡ, ಆರಾಮ್ ದುಡಿ. ಈಗ ನಾಳೆಯಿಂದ ಟ್ರ್ಯಾಕ್ಟರ್ ಇರ್ತದ, ಟ್ರ್ಯಾಕ್ಟರ್ ತೊಗೊಂಡು ಕೆಲ್ಸಕ್ಕೆ ಹೋಗ್ಬಿಡು.
ಹಾಂ ರೀ ಹಾಂ ರೀ. ಏ ಬರ್ತೀನಿ ತಗೋರಿ, ನಾವು ನಡ್ರಿ ಯಾಕಾಗ್ರ.
ಹಾ.
ಹಾಂ ರೀ.